ಪಟ್ಟಣದಲ್ಲಿ ಒಂದು ಕಾಲೋನಿಯಲ್ಲಿರುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರದು ಮಧ್ಯತರಗತಿ ಕುಟುಂಬ. ಅತ್ತೆ ಶಾರದಾ ಮನೆಯ ಮುಂದಿರುವ ಹೂ ಗಿಡಗಳಿಗೆ, ಹಿತ್ತಲಿನಲ್ಲಿರುವ ತರಕಾರಿ ಗಿಡಗಳಿಗೆ ನೀರು ಹಾಕುವುದು, ಮಕ್ಕಳಿಗೆ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೋಗಿ ಕೊಡುವುದು ಮಾಡ್ತಾ ಇರ್ತಾಳೆ. ಸೊಸೆ Anamika ಕಿಚನ್ನಲ್ಲಿರುತ್ತಾ ದಿನಕ್ಕೊಂದು variety tiffin, lunch, snacks, dinner prepare ಮಾಡ್ತಾ ಇರ್ತಾಳೆ. ಅತ್ತೇ ಅತ್ತೇ, ಅಬ್ಬಾ ಏನೇ ಸೊಸೆ, ಮಕ್ಕಳಿಗೆ ಸಾರನ್ನ ಜೊತೆ ಲಂಚ್ ಮಾಡಿದೀನಿ, ನೀವು ಹೋಗಿ ಕೊಟ್ಟು ಬನ್ನಿ. ನಾನು ತರಕಾರಿ ಗಿಡಗಳಿಗೆ ನೀರ್ ಹಾಕ್ತಾ ಇದ್ದೀನಿ, ನಿಮ್ಮ ಮಾವ ಹಿಂಗ್ ಹೇಳುವ ಕೆಲ್ಸವೇನೋ? ಮಾವಯ್ಯ ಮಾವಯ್ಯ ಎಂದು ಕರೆಯುತ್ತಲೇ ತನ್ನ ರೂಮಿನೊಳಗೆ ಕಿಟಕಿ ಹತ್ರ ಕೂತ್ಕೊಂಡು ಪೇಪರ್ ನೋಡ್ತಾ ಇರುವ ಪ್ರಸಾದ್ ಸೊಸೆಯ ಮಾತು ಕೇಳಿ, ಏನಮ್ಮ ಸೊಸೆ, ನಾನು ಈ ದಿನ ಮಾಡ್ಬೇಕಾದ ಕೆಲಸವೆಲ್ಲ ಮಾಡಿದೀನಿ, ಈಗ ನಾನು ಎಲ್ಲಿಗೂ ಹೋಗೋದಿಲ್ಲ, ನಿಮ್ಮ ಅತ್ತೆನೇ ಹೋಗು ಅಂತ ಹೇಳು. ಆದ್ರೂ ಮಕ್ಕಳಿಗೆ ಲಂಚ್ ಬಾಕ್ಸ್ ತಗೊಂಡೋಗಿ ಕೊಡೋದು ಶಾರದಾ ಮಾಡೋ ಕೆಲ್ಸ ಅಲ್ವಾ, ನನಗೇನಕ್ಕೆ ಹೇಳೋದು? ಕೇಳಿದ್ರ ಅತ್ತೆ ಮಾವಯ್ಯ ಹೇಳಿದ್ದು? ಕೇಳ್ದೆ ಕಣೆ ಸೊಸೆ, ಯಾವ್ದೊಂದ್ ದಿನ ಹೋಗಿ ಕೊಟ್ಟು ಬಂದ್ರೆ ಏನಾದ್ರೂ ಕರ್ಗ್ ಹೋಗ್ತಾನ ಇಲ್ಲ ನಲ್ಗಿ ಹೋಗ್ತಾನ? ಕೇಳೆ ಸೊಸೆ. ಮಾವಯ್ಯ, ನೀನೇನ್ ಕೇಳ್ಬೇಡ ಬಿಡಮ್ಮ, ನಿಮ್ಮ ಅತ್ತೆ ಅಂದಿದ್ದು ನಂಗ್ ಕೇಳಿಸ್ತು. ಮೊನ್ನೆ ದಿನ ಕಾಲ್ ನೋವಿದೆ ಅಂತ ರೇಷನ್ ಶಾಪ್ಗೆ ಹೋಗಿ ಅಕ್ಕಿ ತಗೊಂಬಾ ಶಾರದಾ ಅಂದ್ರೆ, ಈ ಮನೇಲಿ ಯಾರ್ ಮಾಡ್ಬೇಕಾದ ಕೆಲ್ಸ ಅವರೇ ಮಾಡ್ಬೇಕು ಅಂತ ಹೇಳಿದ್ಲಲ್ಲ, ಹೇಳ್ದವ್ರೆ ಮರ್ತೋದ್ರೆ ಹೇಗೆ? ಸೊಸೆ, ನಾನೇನು ಮರ್ತೋಗಿಲ್ಲ ಅಂತ ಹೇಳು, ಎಲ್ಲ ವಿಷಯ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಕೂಡ ಹೇಳು. ಆ ದಿನ ನಾನು ಹಾಗಂದೆ ಅಂದ್ರೆ ಏನಾದ್ರೂ ಬಲವಾದ ಕಾರಣ ಇದ್ದೇ ಇರುತ್ತೆ, ಅದಕ್ಕೆ ನಾನು ಹಾಗಂದಿರ್ತೀನಿ. ಈಗ ತಾವು ಕಿಟಕಿ ಹತ್ರ ಕೂತ್ಕೊಂಡು ಪೇಪರ್ ಓದಿದೆ ಅಲ್ವಾ? ಪೇಪರ್ ಓದೋದ್ರಿಂದ ಎಂತಹ ಪ್ರಯೋಜನನೂ ಇಲ್ದಾಗ ಯಾಕೆ ಅಂತೆ ಓದೋದು? ನನ್ನ ಪೇಪರ್ ತಂಟೆಗೆ ಬರದೆ ನಿನ್ನ ನೀರು ನೀನ್ ಹಿಡ್ಕೋ, ನಿನ್ನ ಬಲವಾದ ಕಾರಣ ನಿನ್ ಹತ್ರನೇ ಇಟ್ಕೋ, ನನ್ನ ಹತ್ರ ತರಬೇಡ, ನನ್ನನ್ ಕರಿಬೇಡ, ನಾನು ನಿನ್ ಕೆಲ್ಸ ಮಾಡಲ್ಲ, ಸರಿನಾ? ಸರಿ ಬಿಡಿ, ಮಾಡ್ಬೇಡಿ, ನನ್ ಕೆಲ್ಸ ನಾನೇ ಮಾಡ್ಕೋತೀನಿ, ಇರು ಸೊಸೆ, ನಾನೇ ಬರ್ತಾ ಇದ್ದೀನಿ ಎಂದು ಶಾರದಾ ಮನೆಯೊಳಗೆ ಹೋಗುತ್ತಾಳೆ. Anamika ಲಂಚ್ ಬಾಕ್ಸ್ ಹಿಡಿದುಕೊಂಡು ಹಾಲ್ನಲ್ಲಿ ನಿಂತಿರುತ್ತಾಳೆ. ಅನಾಮಿಕಳ ಹತ್ತಿರದಿಂದ ಲಂಚ್ ಬ್ಯಾಗ್ ತೆಗೆದುಕೊಂಡು ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ಕಿಚನ್ ಒಳಗೆ ಹೋಗ್ತಾಳೆ. ಪ್ರಸಾದ್ ಹಾಗೆ ಪೇಪರ್ ಓದ್ಕೋತಾ ಕೂತಿರ್ತಾನೆ. ಪ್ರಸಾದ್ ಗುಮಾಸ್ತನಾಗಿ ಕೆಲಸ ಮಾಡಿ ರಿಟೈರ್ಡ್ ಆಗಿರುತ್ತಾನೆ. ಸದ್ಯಕ್ಕೆ ಮನೆ ಹತ್ರ ಇರುತ್ತಾ ಮಾರ್ಕೆಟ್ ಇಂದ ತರಕಾರಿ ತರೋದು, ಕರೆಂಟ್ ಬಿಲ್, ವಾಟರ್ ಬಿಲ್ ಕಟ್ಟೋದು, ಲೈನ್ ಅಲ್ಲಿ ನಿಂತ್ಕೊಂಡು ರೇಷನ್ ಅಕ್ಕಿ ತರೋದು, ಇಂತಹ ಕಿರಾಣ ಶಾಪ್ಗೆ ಹೋಗಿ ತಿಂಗಳಿಗೆ ಬೇಕಾದ ಸಾಮಾನ್ ತಗೊಂಬರೋದು, ಇಂತಹದು ಮಾಡ್ತಾ ಇರ್ತಾನೆ. ಅನಾಮಿಕಳ ಗಂಡ ರಮೇಶ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಮಕ್ಕಳು ಹರೀಶ್ ಭವ್ಯರು ಚೆನ್ನಾಗಿ ಸ್ಕೂಲ್ಗೆ ಹೋಗಿ ಓದ್ಕೋತಾ ಇರ್ತಾರೆ. ಶಾರದಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಸ್ಕೂಲ್ ಹತ್ರ ಬರ್ತಾಳೆ. ಅಲ್ಲಿ ಆಯಾ ಆಗಿ ಕೆಲಸ ಮಾಡ್ತಾ ಇರುವ ಸುಜಾತಂಗೆ ಕೊಡ್ತಾಳೆ. ಅಮ್ಮನವ್ರೇ, ಹರೀಶ್ ಭವ್ಯನೇ ಅಲ್ವಾ ನಿಮ್ಮ ಮಕ್ಕಳು ಎಂದು ಅನ್ನುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ಏನ್ ಮಾತಾಡ್ತಾ ಇದೀಯೇ, ಬುದ್ಧಿ ಇಲ್ವಾ? ಹರೀಶ್ ಭವ್ಯರು ನನ್ನ ಮಕ್ಕಳೇ ಅಲ್ಲ, ನನ್ನ ಮೊಮ್ಮಗ ಮೊಮ್ಮಕ್ಕಳು, ನನ್ನ ಮಗನ ಮಕ್ಕಳು. ಇಷ್ಟು ದೊಡ್ಡಗಿರುವ ನನಗೆ ಅಷ್ಟು ಚಿಕ್ಕ ಮಕ್ಕಳೇನೆ? ಕೇಳ್ದವ್ರು ನೋಡಿ ನಗ್ತಾರೆ. ಚೆನ್ನಾಗಿ ಮಾತಾಡೋದು ಕಲ್ತ್ಕೊ ಮೊದ್ಲು ಎಂದು ಹೇಳಿ ಅಲ್ಲಿಂದ ಮನೆಗೆ ಹೊರಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಚಳಿಗಾಲ ಬಂದೇ ಬರುತ್ತೆ. ಒಂದು ರಾತ್ರಿ ಏಳು ಗಂಟೆಯ ಸಮಯ. ದಿನದ ಹಾಗೆ ಆ ದಿನ ಕೂಡ ಮಕ್ಕಳ ಜೊತೆ ಆ ಮನೆಯಲ್ಲಿರುವ ಚಿಕ್ಕದಾದ ಡೈನಿಂಗ್ ಟೇಬಲ್ ಸುತ್ತಲೂ ಕೂತ್ಕೊಂಡು Anamika ಏನು ಸ್ಪೆಷಲ್ ಮಾಡ್ತಾಳೋ ಅಂತ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಮೇಲಕ್ಕೆ ನಗುತ್ತಾ ಇರ್ತಾನೆ ಹೊರತು ಅವನ ಮನಸ್ಸಿನಲ್ಲಿ ಮತ್ತೊಂದು ತಿಂಗಳಲ್ಲಿಯೇ ಜಾಬ್ ಹೋಗುತ್ತೆ ಅನ್ನುವ ದುಃಖ ಹಾಗೇ ಇರುತ್ತೆ. ಆ ದುಃಖವನ್ನು ಎಲ್ಲರಿಗೂ ಹೇಳಿ ಎಲ್ಲರಿಗೂ ಕಷ್ಟ ಕೊಡುವುದು ಇಷ್ಟವಿಲ್ಲದೆ ಒಂದು ಅನಾಮಿಕಳಿಗೆ ಮಾತ್ರವೇ ಹೇಳಿರುತ್ತಾನೆ. Anamika ಕೂಡ ಒಳಗೊಳಗೆ ದುಃಖ ಪಡುತ್ತಲೇ ಮೇಲಕ್ಕೆ ಎಲ್ಲರಿಗಾಗಿ ಚಿಕನ್ ಮಂಚೂರಿಯ ಮಾಡ್ತಾ ಇರ್ತಾಳೆ. ಯಾರು ಹೇಳಿದ್ದು ಅಲ್ಲ, ಸೊಸೆ ಚಿಕನ್ ಮಂಚೂರಿ ಮಾಡ್ತಾ ಇದ್ದಾಳೆ ಅಂತ ನಾನು ಹತ್ತು ರೂಪಾಯಿ ಪಂದ್ಯ ಇಡ್ತಾ ಇದ್ದೀನಿ, ನೀವೆಷ್ಟು ಇಡ್ತೀರೋ ಹೇಳಿ. ಸೊಸೆ ಚಿಕನ್ ಮಂಚೂರಿಯ ಮಾಡೋದಿಲ್ಲ ಅಂತ ನಾನು ಇಪ್ಪತ್ತು ರೂಪಾಯಿ ಪಂದ್ಯ ಕಟ್ತಾ ಇದ್ದೀನಿ. ಅಪ್ಪ, ನೀನು ಸೋತ್ ಹೋಗ್ತೀಯ, Anamika ಚಿಕನ್ ಮಂಚೂರಿಯ ಮಾಡ್ತಾ ಇಲ್ಲ, ಬೇಕು ಅಂದ್ರೆ ನೋಡಿ ಚಿಕನ್ ಕರಿ ಬರುತ್ತೆ, ಆ ಚಿಕನ್ ವಾಸನೆ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಸರಿಯಪ್ಪ, ನೀನು ಕೂಡ ಪಂದ್ಯ ಬಿಡು, ಎಷ್ಟು ಇಡ್ತೀಯಾ? ಐದು ರೂಪಾಯಿ ಇಡ್ತೀನಿ. ಅಪ್ಪ ಹೇಳಿದ್ದು ತಪ್ಪು, ನಿಮ್ ಎಲ್ಲರಿಗಿಂತ ನಾನೇ ಬೆಸ್ಟು, ಹಂಡ್ರೆಡ್ ರುಪೀಸ್ ಕಟ್ತಾ ಇದ್ದೀನಿ. ತಾತಯ್ಯ ಹೇಳಿದ್ದು ಕರೆಕ್ಟ್ ಆಗತ್ತೆ ಅಂತ ನನ್ನ ನಂಬಿಕೆ. ಏನ್ ತಾತಯ್ಯ? ಹೌದು ಮೊಮ್ಮಗಳೇ, ನಾನ್ ಹೇಳಿದ್ದೆ ನಿಜವಾಗುತ್ತೆ, ಬೇಕು ಅಂದ್ರೆ ನೋಡು. ನನಗ್ ಕೂಡ ತಾತಯ್ಯ ತಂಗಿ ಗೆಲ್ತಾರೆ ಅಂತ ಅನ್ನಿಸ್ತಾ ಇದೆ ಅಪ್ಪ. ಸರಿ ಭವ್ಯ ಮಾಕು, ನಿನ್ ಹತ್ರ ನಿಜಕ್ಕೂ ನೂರು ರೂಪಾಯಿ ಎಲ್ಲಿಂದ ಬಂತು? ಮಮ್ಮಿ ನಂಗೂ ಅಣ್ಣಂಗೆ ದಿನವೂ ಏನಾದ್ರೂ ಕೊಂಡ್ಕೋ ಅಂತ ತಿನ್ನೋದಿಕ್ಕೆ ಟೆನ್ ರುಪೀಸ್ ಕೊಡ್ತಾಳೆ. ನಾನು ಅಣ್ಣಯ್ಯ ಏನು ತಿನ್ನದೆ ಕೂಡಿಡ್ತಾ ಇದ್ದೀವಿ. ಹತ್ತು ದಿನಕ್ಕೆ ಹತ್ತು ಹತ್ತು ರೂಪಾಯಿ ಸೇರಿ ನೂರು ರೂಪಾಯಿ ಆಗಿದೆ. ಈಗ ತಾತಯ್ಯ ಹತ್ತು, ಅಜ್ಜಿ ಇಪ್ಪತ್ತು, ನೀವು ಕೊಟ್ಟ ಐದು, ಎಲ್ಲ ಸೇರಿ ಒನ್ ತರ್ಟಿ ಫೈವ್ ರುಪೀಸ್ ಆಗತ್ತೆ. ಅದು ನೀನು ಗೆದ್ದಾಗ ತಾಯಿ, ನೀನು ಸೋತ್ರೆ ಎಲ್ಲ ಸೊನ್ನೆ ಆಗತ್ತೆ. ಮತ್ತೆ ನಾವು ಸೋತ್ ಹೋಗಲ್ವಲ್ಲ ಅಪ್ಪ, ನಾವೇ ವಿನ್ ಆಗ್ತೀವಿ ಎಂದು ಅವರೆಲ್ಲರೂ ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಬಿಸಿ ಬಿಸಿಯಾಗಿ ಚಿಕನ್ ಮಂಚೂರಿಯ ತೆಗೆದುಕೊಂಡು ಬಂದು ಅವರ ಮುಂದಿಡುತ್ತಾಳೆ. ಅದನ್ನು ನೋಡಿ ಹರೀಶ್, ಭವ್ಯ, ಪ್ರಸಾದ್ ಮೂವರು ಸಂತೋಷ ಪಡುತ್ತಾರೆ. ಶಾರದಾ ರಮೇಶರ ಮುಖಗಳು ಅದೊಂಥರ ಇಡ್ತಾರೆ. ಹೇಯ್, ನಾನ್ ಹೇಳಿದ್ದೆ ಅಲ್ಲ ಅಪ್ಪ, ತಾತಯ್ಯ ಹೇಳಿದ ಹಾಗೇನೆ ಮಮ್ಮಿ ಚಿಕನ್ ಮಂಚೂರಿಯನ್ನೇ ಮಾಡಿದ್ದಾಳೆ ಅಂತ, ನಾವೇ ಗೆದ್ವಿ, ಈ ದುಡ್ಡೆಲ್ಲ ನಂಗೆ. ಇದ್ರಲ್ಲಿ ನಿಮ್ ತಾತಯ್ಯನ ದೊಡ್ಡತನ ಏನು ಇಲ್ಲ ಮೊಮ್ಮಗಳೇ. ನನ್ ಸೊಸೆ ಬಂದು ಮಾವಯ್ಯ ಬಜಾರ್ಗೆ ಹೋಗಿ ಚಿಕನ್ ತಗೊಂಬನ್ನಿ, ಚಿಕನ್ ಮಂಚೂರಿಯ ಮಾಡ್ತೀನಿ ಅಂತ ಹೇಳಿರ್ತಾಳೆ ಅಷ್ಟೇ ಹೊರತು ನಿಮ್ ತಾತಯ್ಯಂಗೇನು ಸ್ವಂತ ಬುದ್ಧಿ ಇಲ್ಲ. ಹೇಗಾದ್ರಾಗ್ಲಿ ಬಿಡಿ ಅಜ್ಜಿ, ತಾತಯ್ಯ ಗೆದ್ದಿದ್ದಾರೆ, ಅದು ಸಾಕಲ್ವಾ? ತಾತಯ್ಯ ಗೆದ್ರು ನಾನ್ ಗೆದ್ರು, ದುಡ್ಡೆಲ್ಲ ನನಗೆ. ಏನ್ ತಾತಯ್ಯ?
ಹೌದಮ್ಮ ಬಂಗಾರ ತಾಯಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಎಲ್ಲರಿಗೂ ಚಿಕನ್ ಮಂಚೂರಿಯಾ ಬಡಿಸುತ್ತಾಳೆ. ಅವಳು ಒಂದು ಕಡೆ ಕೂತ್ಕೋತಾಳೆ. ಎಲ್ಲರೂ ಬಿಸಿ ಬಿಸಿಯಾಗಿರುವ ಚಿಕನ್ ಮಂಚೂರಿಯಾ ತಿಂತಾ ಇರ್ತಾರೆ. Anamika ಕೂಡ ತಿನ್ನುತ್ತಾ, ಮಾವಯ್ಯ ನಾನು ಸೊಸೆ, ಈಗ ನಾನು ಬಿಸಿ ಬಿಸಿಯಾಗಿ ಈ ಚಿಕನ್ ಮಂಚೂರಿಯಾ ತಿಂತಾ ಇದ್ದೀನಿ. ನೀವು ತಿಂತಾ ಇರಿ ಮಾವಯ್ಯ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ. ನಾನು ಹೇಳೋದಿಕ್ಕೆ ನೀವು ತಿನ್ನೋದು ನಿಲ್ಸಕ್ಕೆ ಏನು ಸಂಬಂಧವಿಲ್ವಲ್ಲ. ಆದ್ರೂ ಸರಿ ಅಮ್ಮ, ಬಿಸಿ ಬಿಸಿಯಾಗಿರುವ ಚಿಕನ್ ಮಂಚೂರಿಯಾ ತಿಂದ ಮೇಲೆ ನಾವು ಮಾತಾಡ್ಕೊಳ್ಳೋಣ. ಮೊದಲು ತಿನ್ನು, ತಣ್ಣಗಾಗಿ ಬಿಡುತ್ತೆ, ರುಚಿ ಬೇರೆ ಆಗುತ್ತೆ. ಬಿಸಿಯಾಗಿದ್ರೆ ಟೇಸ್ಟಿ ಅನ್ಸುತ್ತೆ. ಹೌದು ಸೊಸೆ, ಮೊದಲು ತಿನ್ನು, ಏನಾದ್ರೂ ಇದ್ರೆ ನಾವು ಆಮೇಲೆ ಮಾತಾಡೋಣ. ಅದಲ್ಲಮ್ಮ, Anamika ಏನ್ ಹೇಳ್ತಾಳೋ ಕೇಳೋಣ ಅಲ್ವಾ? ತಾತಯ್ಯ, ಅಜ್ಜಿ ಇವಾಗ ಎಷ್ಟು ಬೇಡ ಅಂತ ಹೇಳಿದ್ರು, ಮಮ್ಮಿ ಹೇಳಿದ್ದು ಕೇಳೋಣ ಅಂತ. ಯಾಕೆ ಅಪ್ಪ ಅಷ್ಟೆಲ್ಲ ಪಟ್ಟು ಹಿಡಿದು ಕೂತಿದ್ದಾನೆ? ಏನಾಯ್ತು ಅಪ್ಪ? ಮಗು ರಮೇಶು, ನನಗೂ ನಿಮ್ಮಮ್ಮಂಗೆ ಎಲ್ಲದೂ ಗೊತ್ತು. ಈಗೇನು ಆಲೋಚನೆ ಮಾಡದೆ ಬಿಸಿಯಾಗಿರುವ ಚಿಕನ್ ಮಂಚೂರಿಯಾ ತಿನ್ನಿ, ಆಮೇಲೆ ಮಾತಾಡ್ಕೊಳ್ಳೋಣ ಎಂದು ಹೇಳುತ್ತಲೇ ರಮೇಶ್ Anamika ಏನು ಮಾತನಾಡದೆ ತಿನ್ನುತ್ತಾ ಇರುತ್ತಾರೆ. ಹಾಗೆ ಎಲ್ಲರೂ ತಮಾಷೆಯಾಗಿ ಚಿಕನ್ ಮಂಚೂರಿಯಾ ತಿಂದು ಮಲಗುತ್ತಾರೆ. ಮಾರನೇ ದಿನ ಮಕ್ಕಳನ್ನು ಸ್ಕೂಲ್ ಹತ್ರ ಬಿಟ್ಟು ಶಾರದಾ ಮನೆಗೆ ಬರುತ್ತಾಳೆ. ರಮೇಶ್ ಮನೆ ಹತ್ರನೇ ಇರ್ತಾನೆ. ಮಗು ರಮೇಶು, ನಿನ್ನ ಜಾಬ್ ಹೋಗುತ್ತೆ ಅಂತ ನೀನು ಸೊಸೆ ಹತ್ರ ಹೇಳೋದು ನಾನು ಅಮ್ಮ ಕೇಳಿದ್ವೋ? ಆ ವಿಷಯ ನಮ್ಗೆ ಹೇಳೋದಕ್ಕೆ ನಿನ್ನಲ್ಲಿ ನೀನು ಎಷ್ಟು ಕುಗ್ಗಿ ಹೋಗ್ತಾ ಇದೆಯೋ ಇಬ್ರು ಗಮನಿಸ್ತಾ ಇದ್ದೀವಿ. ನಿನಗ ನೀನಾಗಿ ನೀನು ಹೇಳುವವರೆಗೂ ನಾವು ತಿಳಿಯದ ಹಾಗೆ ಇರೋಣ ಅಂದ್ಕೊಂಡಿದ್ವಿ ಕಣೋ. ಆದ್ರೆ ನಿನ್ನೆ ರಾತ್ರಿ ಪದೇ ಪದೇ ನೀನು ಸೊಸೆ ಮಾತಾಡೋದು ಕೇಳಿದ ನಂತರ ನಿಜ ಹೇಳಿದ್ದೇನೆ ಕಣೋ. ಇನ್ನು ಸೊಸೆ ಮಾತಾಡಿಲ್ಲ ಅಂತ ಅಂದ್ಕೊಂಡಿರುವ ವಿಷಯದ ಬಗ್ಗೆ ನಾನು ಹೇಳ ಮಗನೇ? ನಿಮ್ಗೆ ಗೊತ್ತಾತೆ? ಗೊತ್ತು ಸೊಸೆ, ನಿನಗೆ ಬಂದ ಚಿಕನ್ ಮಂಚೂರಿಯನ್ನು ಸಾಯಂಕಾಲದ ಹೊತ್ತು ಒಂದು ಒಳ್ಳೆ ಪ್ಲೇಸ್ ನೋಡ್ಕೊಂಡು ನೀನು ಮಾರೋಣ ಅಂದ್ಕೊಂಡಿದ್ಯಾ ಅಲ್ವಾ? ನೀವು ಚೆನ್ನಾಗಿ ಹೇಳಿದ್ರಿ ಅತ್ತೆ. ವ್ಯಾಪಾರ ಮಾಡ್ತೀಯಾ, ಚೆನ್ನಾಗೇ ಇದೆ ಸೊಸೆ. ಮತ್ತೆ ಮನೆ ಕೆಲಸ, ಅಡುಗೆ ಕೆಲಸ ಯಾರು ಮಾಡ್ತಾರೆ? ಅತ್ತೆ, ನೀವೇನು ಆ ಕೆಲಸದ ಬಗ್ಗೆ ಗಾಬರಿ ಆಗ್ಬೇಡಿ. ಆ ಕೆಲಸವೆಲ್ಲ ನಿಮ್ಮ ಹತ್ರ ಮಾಡಿಸ್ತೀನ ಅತ್ತೆ. ಎಲ್ಲ ಕೆಲಸನೂ ನಾನೇ ನೋಡ್ಕೋತೀನಿ. ನೀವು ಮಕ್ಕಳನ್ನ ನೋಡ್ಕೊಂತ ನನಗೆ ಸಹಾಯ ಮಾಡಿ ಸಾಕು, ಮಿಕ್ಕ ಕೆಲಸವೆಲ್ಲ ನಾನೇ ನೋಡ್ಕೋತೀನಿ. ಸರಿ ಕಣಮ್ಮ ತಾಯಿ, ನೀನು ಕುಟುಂಬದ ಬಗ್ಗೆ ಅಷ್ಟೆಲ್ಲ ಆಲೋಚಿಸಿ ಇಂಥ ಚಳಿನಲ್ಲಿ ಚಿಕನ್ ಮಂಚೂರಿಯಾ ಮಾರ್ತಾ ಆ ದುಡ್ಡಿನಿಂದ ಕುಟುಂಬವನ್ನು ಪೋಷಿಸ್ಬೇಕು ಅಂದ್ಕೋತಾ ಇದೀಯಾ. ನಾವು ಖಚಿತವಾಗಿ ನಮ್ಮ ಸಹಾಯನ ಕೊಡ್ತೀವಮ್ಮ. ಹೌದು ಸೊಸೆ, ಬೇಕಾದ್ದೇನೋ ಹೇಳು. ನಿಮ್ಮ ಮಾವಯ್ಯ ಹೊರಗೆ ಹೋಗಿ ನಿಮ್ಗೆ ಬೇಕಾದ ಸಾಮಾನೆಲ್ಲ ತಗೊಂಬರ್ತಾನೆ. ಹೇಗೂ ಹೊರಗಿನಿಂದ ಸಾಮಾನು ತಗೊಂಬರೋದು ಚೆನ್ನಾಗಿ ಅಭ್ಯಾಸವಾಗಿದೆ ಅಲ್ಲ, ಎಲ್ಲ ಶಾಪ್ನವರು ಚೆನ್ನಾಗಿ ಪರಿಚಯವಾಗಿರ್ತಾರೆ. ಈಗ ನಮಗೆ ಒಂದ್ ರೂಪಾಯಿ ಎರಡು ರೂಪಾಯಿ ಕಡಿಮೆ ಮಾಡಿಸಿದ್ರು ಒಳ್ಳೇದೇ ಅಲ್ವಾ? ತಗೊಂಬರ್ತೀನಿ ಕೊಡಮ್ಮ ಎಂದು ಹೇಳುತ್ತಲೇ ರಮೇಶ್ ಬಹಳ ಸಂತೋಷ ಪಡುತ್ತಾನೆ.
ನನಗೆ ಬಂದ ಕಷ್ಟ ನಿಜಕ್ಕೂ ಕಷ್ಟನೇ ಅಲ್ಲ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಪ್ಪ. ಮಗು ರಮೇಶು, ಕುಟುಂಬ ಅನುಬಂಧ ಅಂದರೆ ಕೂತ್ಕೊಂಡು ತಿನ್ನೋದೇ ಅಲ್ವೋ, ಚೆನ್ನಾಗಿ ಇದ್ದಾಗ ನಗೋದೇ ಅಲ್ಲ, ಕಷ್ಟದಲ್ಲಿ ಸಹಾಯ ಮಾಡೋದು, ಚದುರದ ಕಿರುನಗೆಯಿಂದ ಸಹಾಯ ಧೈರ್ಯ ಕೊಡೋದು. ಹೋಗು ಮಗನೇ, ಜಾಬ್ ಹೋಗುತ್ತೆ ಅನ್ನುವ ಯೋಚನೆ ಬಿಟ್ಬಿಡು, ಇನ್ನೊಂದು ಕೆಲಸ ನಿನಗಾಗಿ ಕಾದಿದೆ ಅಂತ ಸಂತೋಷ ಪಡು ಎಂದು ಹೇಳುತ್ತಲೇ Anamika ಸಂತೋಷದಿಂದ ಒಳಗಡೆಗೆ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಒಂದು ಪೇಪರ್ ತೆಗೆದುಕೊಂಡು ಬಂದು ಪ್ರಸಾದನಿಗೆ ಕೊಡುತ್ತಾಳೆ. ಪ್ರಸಾದ್ ಆ ಪೇಪರ್ನ ತೆಗೆದುಕೊಂಡು Anamika ಕೊಟ್ಟ ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೋಗುತ್ತಾನೆ. ಶಾರದಾ ಅನಾಮಿಕರು ಒಳ್ಳೆ ಜಾಗ ನೋಡಿಕೊಳ್ಳುತ್ತಾರೆ. ಚೆನ್ನಾಗಿ ವ್ಯಾಪಾರ ನಡೆಯುತ್ತದೆ ಎಂದು ಮಾತನಾಡಿಕೊಳ್ಳುತ್ತಾರೆ. ಆ ದಿನ ಸಾಯಂಕಾಲದಿಂದ Anamika chicken manchurian ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಿದ್ದ ಹಾಗೆ Anamika ಫೇಮಸ್ ಆಗುತ್ತಾಳೆ. ಚೆನ್ನಾಗಿ ದುಡ್ಡು ಸಂಪಾದಿಸಿಕೊಂಡು ತನ್ನ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾಳೆ. ಹೈವೇ ಮೇಲೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೆಲ್ ಫೋನ್ಗಳನ್ನು ಕುತ್ತಿಗೆಯಲ್ಲಿ ಹಾಕೊಂಡು ಸೈಕಲ್ ತುಳಿಯುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ಈಗ ನಾವು ಇರ್ತಿರೋ ಟೌನ್ ನಿಂದ ಸುಮಾರಾಗಿ ಎರಡು ಕಿಲೋಮೀಟರ್ ವರೆಗೂ ಬಂದಿದೀವಿ. ಆದ್ರೂ ಈ ಹೈವೇ ಮೇಲಿರುವ ನಮ್ಮ ಮನೆ ಸ್ಥಳ ಮಾತ್ರ ಬರ್ಲಿಲ್ಲ. ನಿಜ ಹೇಳಿ ಅತ್ತೆ, ಇಲ್ಲಿ ನಿಜವಾಗಿ ನೀವು ಮನೆ ಸ್ಥಳನ ಕೊಂಡಿದ್ದೀರಾ ಎಂದು Anamika ಕೇಳಿದ ತಕ್ಷಣ ಶಾರದ ಕೋಪದಿಂದ, ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯಾ, ಎಷ್ಟು ಸಲ ಹೇಳ್ಬೇಕೇ? ನಿಜವಾಗಿಯೂ ನನ್ನ ಮಗ ರಮೇಶ್ ಕಷ್ಟಪಟ್ಟು ಇಲ್ಲಿ ಮನೆ ಜಾಗ ತಗೊಂಡಿದ್ದಾನೆ, ನೀನು ಬಾಯಿ ಮುಚ್ಕೊಂಡ್ ಸೈಕಲ್ ತುಳಿ. ಹಬ್ಬಾ, ಕೋಪ ಮಾಡ್ಕೋಬೇಡಿ ಅತ್ತೆ, ನೀವು ಎರಡು ಕಿಲೋಮೀಟರ್ ದೂರ ಇರುತ್ತೆ ಅಂತ ಹೇಳಿದ್ರಲ್ಲ ಅತ್ತೆ. ಏನೇ ಸೊಸೆ, ನಿನ್ ಕಿವಿನ ಕಾಗೆ ಎತ್ಕೊಂಡು ಹೋಗಿದ್ಯಾ? ಇಲ್ಲ ಅತ್ತೆ, ನನ್ನ ಹತ್ರನೇ ಇದೆ, ನನ್ ತಲೆಗೆ ಇದೆ. ಮತ್ತೆ ನಾನ್ ಹೇಳ್ದಾಗ ಸರಿಯಾಗಿ ಕೇಳಿಸ್ಲಿಲ್ವಾ? ಸರಿಯಾಗಿ ಎರಡು ಕಿಲೋಮೀಟರ್ ದೂರ ಇರುತ್ತೆ ಅಂತ ನಾನು ಖಚಿತವಾಗಿ ಹೇಳಿಲ್ವಲ್ಲ? ಸುಮಾರಾಗಿ ಎರಡು ಕಿಲೋಮೀಟರ್ ದೂರ ಇರುತ್ತೆ ಅಂತಂದೆ. ಓಹೋ, ಹಾಗೆ ಹೇಳಿದ್ರತ್ತೆ, ಅದು ಸರಿ, ಸೈಕಲ್ ತುಳಿರಿ. ಮನೆಯಿಂದ ಹೊರಟಾಗಿನಿಂದ ತುಳಿತಾನೇ ಇದೀನಿ ಸೊಸೆ, ಹೀಗೆ ಇನ್ನು ಎಷ್ಟು ದೂರ ತುಳಿಬೇಕು ಅತ್ತೆ? ಹತ್ತಿರಕ್ಕೆ ಬಂದ್ವಿ ಕಣೆ Anamika ಎಂದು ಶಾರದೆ ಹೇಳುತ್ತಾಳೆ. Anamika ವೇಗ ವೇಗ ಸೈಕಲ್ ತುಳಿಯುತ್ತಾ ಮುಂದಕ್ಕೆ ಹೋಗುತ್ತಾಳೆ. ಸೊಸೆಯೇನು ಅಷ್ಟು ವೇಗವಾಗಿ ಸೈಕಲ್ ತುಳಿಯುತ್ತಾ ಜಾಗ ದಾಟಿ ಹೊರಟೋದ್ಲು ಎಂದು ಶಾರದಾ ಸ್ವಲ್ಪ ದೂರ ಹೋಗಿ ಮಣ್ಣಿನ ರೋಡಿನ ಹತ್ರ ನಿಲ್ಲುತ್ತಾಳೆ. Anamika ಮಾತ್ರ ಯಾವ ಕಡೆಯೂ ನೋಡದೆ ವೇಗವಾಗಿ ಸೈಕಲ್ ತುಳಿಯುತ್ತಾ, ಇಲ್ಲಿ ನಿಲ್ಲು ಸೊಸೆ ಅಂತ ಅತ್ತೆ ಹೇಳುವವರೆಗೂ ಸೈಕಲ್ ತುಳಿತಾನೆ ಮುಂದಕ್ಕೆ ಹೋಗ್ತಾನೆ ಇರ್ತೀನಿ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಶಾರದಾ ಮಣ್ಣಿನ ರೋಡಲ್ಲಿ ಸೈಕಲ್ ತುಳಿಯುತ್ತಾ ತನ್ನ ಪ್ಲಾಟ್ ಕಡೆ ಹೋಗ್ತಾ ಇರ್ತಾಳೆ. ಆಯಾಸವಾಗಿದ್ದರಿಂದ Anamika ರೋಡ್ ಪಕ್ಕದಲ್ಲಿರುವ ಒಂದು ಮರದ ಕೆಳಗೆ ನಿಂತುಕೊಂಡು ಹಿಂದೆ ನೋಡುತ್ತಾಳೆ. ಎಲ್ಲಿಯೂ ಅತ್ತೆ ಶಾರದಾ ಕಾಣಿಸೋದಿಲ್ಲ. Anamika ಅಯೋಮಯದಿಂದ, ಇದೇನಿದು, ನಮ್ಮತ್ತೆ ಕಾಣಿಸ್ತಾ ಇಲ್ಲ, ಕುಳ್ಳಿಯಾಗಿದ್ದಾಳೆ, ಸರಿಯಾಗಿ ಕಾಣಿಸ್ತಿಲ್ಲ ಅಂತ ಯಾವ್ದಾದ್ರು ಲಾರಿ ಗುದ್ದಿ ಹೊರಟೋಯ್ತಾ? ಅಯ್ಯೋ, ಈಗ ನಾನೇನ್ ಮಾಡ್ಬೇಕು? ಯಾವ ಲಾರಿ ಗುದ್ದಿದ್ಯೋ ಅಂತ ನಾನು ಹೇಗೆ ತಿಳ್ಕೋಬೇಕು? ನನಗ್ ಗಾಬರಿ ಆಗ್ತಾ ಇದೆ, ಕೈಕಾಲು ಆಡ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ತನ್ನ ಕುತ್ತಿಗೆಯಲ್ಲಿರುವ ಸೆಲ್ ಫೋನ್ ಮೊಳಗುತ್ತದೆ. Anamika ನೋಡಿ, ಅತ್ತೆ ಫೋನ್ ಮಾಡ್ತಾ ಇದ್ದಾಳೆ, ಕೊನೆ ಕ್ಷಣದಲ್ಲಿ ಇದ್ದಿರಬಹುದು ಎಂದು ಕಾಲ್ನ ರಿಸೀವ್ ಮಾಡ್ಕೋತಾಳೆ. ಹಲೋ ಅತ್ತೆ, ಎಲ್ಲಿದ್ದೀರಾ, ಹೇಗಿದ್ದೀರಾ, ನಿಮ್ಮನ್ನು ಯಾವ ಲಾರಿ ಗುದ್ದಿತು ಎಂದು ಕೇಳುತ್ತಾ ಇರುವಾಗ ಶಾರದಾ ತನ್ನ ಫ್ಲಾಟ್ ಅಲ್ಲಿ ನಿಂತ್ಕೊಂಡು ಕೋಪದಿಂದ, ಏನ್ ಮಾತಾಡ್ತಾ ಇದೀಯ ಸೊಸೆ? ಅದೇನು ಬಾಯ ಹೊಲಸು ಗುಂಡಿನ? ನನಗೆ ಯಾವ ಲಾರಿ ಬಂದ್ ಗುದ್ದುತ್ತೆ? ನಿಮ್ಮ ಅಮ್ಮನ ಹೊಟ್ಟೆ ಹೊಡಿಯಾ? ಮತ್ತೆ ನನ್ ಹಿಂದೆ ನೀವು ಸೈಕಲ್ ತುಳಿಯುತ್ತಾ ಬರ್ತಾ ಇಲ್ವಲ್ಲ ಅತ್ತೆ? ಹಿಂದೆ ಸೈಕಲ್ ತುಳಿಯುತ್ತಾ ಬರ್ದೆ ಹೋದ್ರೆ ಲಾರಿ ಗುದ್ದಿದೆ ಅಂತ ಅನ್ಕೋತೀಯನೆ ಸೊಸೆ? ಸಾರಿ ಅತ್ತೆ, ಗುದ್ದಿದ್ದು ಲಾರಿ ಅಲ್ವಾ, ಬಸ್ ಗುದ್ದಿತಾ? ಅಯ್ಯೋ ಅತ್ತೆ, ಮೊದಲೇ ನೀವು ಕುಳ್ಳಗಿರ್ತೀರಾ, ಬಸ್ಸು ನಿಮ್ ಮೇಲಿಂದ ಹೊರಟೋಗಿರುತ್ತೆ. ಪಾಪ, ಅಷ್ಟೊಂದು ಏಟನ್ ಹೇಗೆ ಸಹಿಸ್ಕೋತಾ ಇದ್ದೀರಿ ಅತ್ತೆ? ಅಯ್ಯೋ ಸೊಸೆ, ನಾನ್ ಹೇಗಿದ್ರು ನನ್ಗೆ ಎಂತ ಆಕ್ಸಿಡೆಂಟು ಆಗಿಲ್ಲ. ನಾನು ನಮ್ಮ ಫ್ಲಾಟ್ ಹತ್ರ ಇದ್ದೀನಿ, ನೀನ್ ಹಿಂದಕ್ ಬಾ. ಛೇ, ನಿಮ್ಗೆ ಆಕ್ಸಿಡೆಂಟ್ ಆಗಿಲ್ವಾ? ಅಯ್ಯೋ, ಇದುವರೆಗೂ ನಾನು ಪಟ್ಟ ಕಷ್ಟವೆಲ್ಲ ವೃಥ ಆದಾಗೇನಾ ಎಂದು Anamika ಅನ್ನುತ್ತಲೇ ಅತ್ತೆ ಶಾರದಳಿಗೆ ಕೋಪ ಬರುತ್ತೆ. ಏಯ್ ಸೊಸೆ, ನೀನು ಫ್ಲಾಟ್ ಹತ್ರ ಬರ್ತೀಯಾ ಇಲ್ವಾ ಅದ್ ಹೇಳು. ಬರ್ತೀನಿ ಅಂದ್ರೆ ಇಲ್ಲಿ ಇರ್ತೀನಿ, ಇಲ್ಲ ಅಂದ್ರೆ ಇಲ್ಲಿಂದ ಹೊರಟೋಗ್ತೀನಿ, ಇನ್ನು ಆಮೇಲೆ ನಿನ್ನಿಷ್ಟ. ಬರ್ತಾ ಇದೀನಿ ಅತ್ತೆ, ನೀವು ಫ್ಲಾಟ್ ಹತ್ರನೇ ಇರಿ, ಎಲ್ಲಿಂದ ಬರ್ಬೇಕೋ ಹೇಳಿ ಎಂದು ಕೇಳುತ್ತಲೇ ಶಾರದಾ ವಿವರವಾಗಿ ಹೇಳಿ ಫೋನ್ ಇಡುತ್ತಾಳೆ. Anamika ಸೈಕಲ್ ತುಳಿಯುತ್ತಾ ತಿರುಗಿ ಹಿಂದಕ್ಕೆ ಬರುತ್ತಾಳೆ. ಹಾಗೆ ಸ್ವಲ್ಪ ದೂರ ಬರ್ತಲೇ ಒಂದು ಮಣ್ಣಿನ ರೋಡ್ ಕಾಣಿಸುತ್ತೆ. ಆ ರೋಡಲ್ಲಿ Anamika ಸೈಕಲ್ ತುಳಿಯುತ್ತಾ ಸ್ವಲ್ಪ ದೂರ ಹೋಗುತ್ತಲೇ ಪ್ಲಾಟ್ ಅಲ್ಲಿ ನಿಂತ ಅತ್ತೆ ಶಾರದಾ ಕಾಣಿಸುತ್ತಾಳೆ. Anamika ಅವಳ ಹತ್ರಕ್ಕೆ ಹೋಗ್ತಾಳೆ. ಶಾರದಳನ್ನು ನೋಡಿ ಹೀಗಂತಾಳೆ, ಅತ್ತೆ ನೀವು ಚೆನ್ನಾಗೇ ಇದ್ದೀರಲ್ಲ? ಇನ್ನು ಆ ವಿಷಯ ಮರ್ತೋಗು ಸೊಸೆ, ಹೈವೇ ಪಕ್ಕದಲ್ಲಿ ತಗೊಂಡ ಫ್ಲಾಟ್ ಅನ್ನ ತೋರ್ಸಿ ಅಂತ ಪ್ರಾಣ ತೆಗಿತಾ ಇದೆಯಲ್ಲ, ಇದೇ ನನ್ ಮಗ ರಮೇಶು ಕಷ್ಟಪಟ್ಟು ಸಂಪಾದಿಸಿದ್ದರಿಂದ ಸ್ವಲ್ಪ ಸ್ವಲ್ಪ ಕೂಡಿಟ್ಕೊಂಡು ಕೊಂಡ್ಕೊಂಡ ಪ್ಲಾಟು ಎಂದು ಶಾರದಾ ಹಾಗೆ ಹೇಳುತ್ತಲೇ Anamika ಸುತ್ತಮುತ್ತಲು ನೋಡುತ್ತಾಳೆ. ಹೈವೇಗೆ ಸ್ವಲ್ಪ ದೂರದಲ್ಲಿ ಆ ಫ್ಲಾಟ್ ಇರುತ್ತೆ. ಬಡ ಸೊಸೆ Anamika ಅಂದುಕೊಂಡ ಬಿಸ್ನೆಸ್ ಮಾಡೋದಕ್ಕೆ ಅದು ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ಈಗ ಹೇಳೆ, ಯಾಕೆ ಪದೇ ಪದೇ ಫ್ಲಾಟ್ ತೋರ್ಸಿ ಅಂತ ಹಠ ಹಿಡ್ದಿದ್ದಿ? ಅತ್ತೆ, ನಮ್ಮೂರಲ್ಲಿ ನಾವು ಮಾಡೋದಕ್ಕೆ ಯಾವ ಕೆಲ್ಸನೂ ಇಲ್ಲ. ಅವರು ಮಾವಯ್ಯ ಮಾಡ್ತಾ ಇರುವ ದುಡ್ಡಿನಿಂದ ಮನೆ ಕಳೆಯೋದು ಬಹಳ ಕಷ್ಟವಾಗಿದೆ ಅಂತ ನಿಮಗ್ ಗೊತ್ತಲ್ಲ? ಗೊತ್ತು Anamika, ಅದಕ್ಕೆ ಅಲ್ವಾ ನಾವು ಇಬ್ಬರು ಒಂದ್ ಹೊತ್ತು ಅನ್ನ ತಿನ್ಕೊಂಡು ಮತ್ತೊಂದು ಹೊತ್ತಲ್ಲಿ ನೀರ್ ಕುಡಿತಾ ಇದೀವಿ. ಈ ವಿಷಯ ಅವರಿಗೂ ಮಾವಯ್ಯಂಗೂ ಗೊತ್ತಿಲ್ವಲ್ಲ? ನೀನೋ ಇಲ್ವಾ ನಾನು ನಮ್ಮಿಬ್ಬರಲ್ಲಿ ಯಾರೋ ಒಬ್ರು ಹೇಳಿದ್ರೆ ಅವ್ರಿಗೆ ತಿಳಿಯುತ್ತೆ ಹೊರತು ಅವರಿಗೆ ಅವರಾಗಿ ತಿಳ್ಕೊಳ್ಳಲ್ಲ ಸೊಸೆ.
ನಾವಿಬ್ಬರು ಹೇಗೂ ಹೇಳಲ್ವಲ್ಲ ಅತ್ತೆ. ಇನ್ನು ನೀನೇನೋ ಮಾಡ್ಬೇಕು ಅಂತ ನನ್ಗೆ ಅರ್ಥವಾಯ್ತು ಸೊಸೆ, ಅದೇನೋ ಹೇಳು, ನಾನೇನ್ ಮಾಡ್ಬೇಕು ಹೇಳು ಸಾಕು. ಅತ್ತೆ, ಈ ಸುತ್ತಮುತ್ತಲಲ್ಲಿ ಎಂತ ಹೋಟೆಲ್ಸು ಇಲ್ಲ, ಟಿಫಿನ್ ಸೆಂಟರು ಇಲ್ಲ, ಒಂದ್ಸಲ ಗಮನಿಸಿ. ಹೌದು ಸೊಸೆ, ನೀನ್ ಹೇಳಿದಾಗೆ ಇಲ್ಲಿ ಏನೂ ಇಲ್ಲ. ಅಂದ್ರೇನು? ಅಂದ್ರೆ ನಾವಿಲ್ಲಿ ಚಿಕನ್ ಟಿಕ್ಕಾ ಮಾರಿ ಮಾರೋಣ ಅತ್ತೆ, ಒಂದು ಬೋರ್ಡ್ ಕೂಡ ಇಡೋಣ. ಆ ಬೋರ್ಡ್ ನೋಡಿ ಮಣ್ಣಿನ ರೋಡ್ ಮೇಲಿಂದ ನಮ್ಮ ಹೊಲದಲ್ಲಿ ನಾವು ಮಾರ್ತಾ ಇರುವ ಚಿಕನ್ ಟಿಕ್ಕಾ ಹತ್ರ ಬರ್ತಾರೆ, ಬೇಕಾದಷ್ಟು ತಿಂತಾರೆ, ನಾವು ಕೊಟ್ಟ ಬಿಲ್ಲಿಗೆ ದುಡ್ಡು ಕಟ್ಟಿ ಹೊರಟೋಗ್ತಾರೆ. ಹೇಗಿದೆ ಅತ್ತೆ? ಸೊಸೆ, ನಿನ್ ನೋಡಿ ನಗ್ಬೇಕು ಅಳ್ಬೇಕು ಅರ್ಥವಾಗ್ತಾ ಇಲ್ಲ. ನೀವೇನಕ್ಕ ಆ ಮಾತಂತ ಇದ್ದೀರಾ? ನನಗ್ ಗೊತ್ತು ಅತ್ತೆ, ಒಂದ್ ಹೊತ್ತು ಅನ್ನ ತಿಂತಾ ಇರೋರ ಹತ್ರಕ್ಕೆ ಚಿಕನ್ ಟಿಕ್ಕಾ ವ್ಯಾಪಾರ ಮಾಡ್ಕೊಳ್ಳೋಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಸೊಸೆ ಅಂತ ಅಲ್ವಾ ನಿಮ್ ಡೌಟು? ಹೌದು ಸೊಸೆ, ನಿಮ್ಗೆ ತಿಳಿಯದ ಹಾಗೆ ಒಂದು ದಿನ ಟೌನ್ ಅಲ್ಲಿರುವ ನನ್ನ ಫ್ರೆಂಡ್ ಸುಕನ್ಯಾ ಹತ್ರ ಹೋಗಿ ನನಗ್ ಬಂದ ಆಲೋಚನೆ ಬಗ್ಗೆ ಹೇಳ್ದೆ. ಅವಳಿಗೆ ಜಾಗ ಹಿಡಿಸಿದ್ರೆ ಖಂಡಿತ ಬಂಡವಾಳ ಹಾಕ್ತೀನಿ ಅಂದಿದ್ದಾಳೆ ಅತ್ತೆ. ನಿಜಾನ Anamika? ಅಂದ್ರೆ ನಿನ್ನ ಫ್ರೆಂಡ್ ಸುಕನ್ಯನ ಇಲ್ಲಿಗೆ ಬಾ ಅಂತ ಹೇಳು, ನಮ್ಮ ಫ್ಲಾಟ್ ತೋರ್ಸು, ಇದು ನಿನ್ನ ಫ್ರೆಂಡ್ಗೆ ಖಚಿತವಾಗಿ ಹಿಡಿಸುತ್ತೆ, ಬಂಡವಾಳ ಕೊಡ್ತಾಳೆ. ನೀನು ಅಂದ್ಕೊಂಡಿದ್ದು ನಿಜವಾಗಿ ಸಾಧಿಸ್ತಿ ಸೊಸೆ. ನನಗೂ ಕೂಡ ನಂಬಿಕೆ ಇದೆ ಅತ್ತೆ. ಸುಕನ್ಯಂಗೆ ಫೋನ್ ಮಾಡಿ ಹೇಳ್ತೀನಿ, ಅವಳು ಕಾರಲ್ಲಿ ಬರ್ತೀನಿ ಅಂತ ಹೇಳಿದಾಳೆ. ನಾವು ಅವಳು ಬರುವವರೆಗೂ ಇಲ್ಲೇ ಇರೋಣ ಅತ್ತೆ. ಇರೋಣ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಾರಿನಲ್ಲಿ ಅಲ್ಲಿಗೆ ಸುಕನ್ಯಾ ಬರುತ್ತಾಳೆ. Anamika ಹಲೋ ಅಂತ ರಿಸೀವ್ ಮಾಡ್ಕೋತಾಳೆ ಸುಕನ್ಯನ. ಶಾರದಾ ನಮಸ್ಕರಿಸುತ್ತಾಳೆ. ಸುಕನ್ಯಾ ಆ ಪ್ಲಾಟ್ ಅನ್ನು ಹೈವೇಯನ್ನು ನೋಡುತ್ತಾಳೆ. Anamika ಹೇಳಿದ ಬಿಸ್ನೆಸ್ ವರ್ಕೌಟ್ ಆಗುವ ಹಾಗೆ ಅನಿಸುತ್ತೆ ಸುಕನ್ಯಂಗೆ. ಸರಿ ಕಣೆ, ನಾನು ನಿನ್ಗೆ ದುಡ್ಡು ಕೊಡ್ತೀನಿ, ನಮ್ಮ ಒಪ್ಪಂದ ನೆನ್ಪಿದೆ ಅಲ್ವಾ? ನೆನಪಿದೆ ಸುಕನ್ಯಾ ಎಂದು ಹೇಳುತ್ತಲೇ ಸುಕನ್ಯಾ ಬ್ಯಾಗ್ ಇಂದ ಒಂದು ದುಡ್ಡಿನ ಕಟ್ಟು ತೆಗೆದು ಕೊಡುತ್ತಾಳೆ. ಬಹಳ ಸಂತೋಷ ಸುಕನ್ಯಾ, ನಿನ್ನ ಸಹಾಯನ ಯಾವತ್ತಿಗೂ ಮರ್ತೋಗಲ್ಲ. ಸಹಾಯ ಮರ್ತೋದ್ರೂ ಪರವಾಗಿಲ್ಲ ಹೊರತು ಭಾಗ ಕೊಡೋದು ಮಾತ್ರ ಮರಬೇಡವೇ. ನಾನ್ ಹಾಗೆ ಮಾಡ್ತೀನಾ ಹೇಳು? ನೀನ್ ಹಾಗೆ ಮಾಡಲ್ಲ Anamika, ದುಡ್ಡು ಮಾಡಿಸುತ್ತೆ. ಅಂದ್ರೆ ನಿನ್ ಮೇಲೆ ನಂಬಿಕೆ ಇದೆ ನಂಗೆ, ಅದಕ್ಕೆ ನಿಂಗೆ ದುಡ್ಡು ಕೊಡ್ತಾ ಇದ್ದೀನಿ. ನೀವು ಚಿಕನ್ ಟಿಕ್ಕಾ ಬಿಸ್ನೆಸ್ ಮಾಡ್ಕೋ Anamika. ಸರಿ ಸುಕನ್ಯಾ, ಬಹಳ ಬಹಳ ಥ್ಯಾಂಕ್ಸೇ ಎಂದು ಹೇಳಿದ್ದರಿಂದ ಸುಕನ್ಯಾ ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅನಾಮಿಕರು ಆನಂದದಿಂದ ತಿರುಗಿ ಸೈಕಲ್ ತುಳಿಯುತ್ತಾ ಮನೆಗೆ ಬರುತ್ತಾರೆ. ಇನ್ನು ಮಾರನೇ ದಿನ ಫ್ಲಾಟ್ ನಲ್ಲಿ ಒಂದು ಶಾಪ್ ಅನ್ನು Anamika ತಯಾರು ಮಾಡ್ತಾಳೆ. ಕುರ್ಚಿಗಳನ್ನು ಕೂಡ ಏರ್ಪಾಟು ಮಾಡ್ತಾಳೆ. ಏನು ಅಂದ್ರೆ, ನೀವು ಮಾವಯ್ಯ ಈ ಕುರ್ಚಿಲಿ ಕೂತ್ಕೊಳ್ಳಿ, ನಾನು ನಿಮ್ಗೆ ಚಿಕನ್ ಟಿಕ್ಕಾ ಮಾಡಿ ತಂದು ಕೊಡ್ತೀನಿ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದ್ ಕೂತ್ಕೋತಾರೆ. ಹೈವೇ ಮೇಲೆ ಬಡಾ ಸೊಸೆಯ ಚಿಕನ್ ಟಿಕ್ಕಾ ಅನ್ನುವ ಬೋರ್ಡ್ ಕೂಡ ಇಡ್ತಾಳೆ. ರಮೇಶ್ ಪ್ರಸಾದರ್ಗೆ ಚಿಕನ್ ಟಿಕ್ಕಾ ಮಾಡಿ ಕೊಡ್ತಾಳೆ. ರೋಡ್ ಮೇಲೆ ಆ ಕಡೆ ಈ ಕಡೆ ಹೋಗ್ತಾ ಇರುವವರಿಗೆ ರಮೇಶ್ ಪ್ರಸಾದರು ಕಸ್ಟಮರ್ಸ್ ಹಾಗೆ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಅಂತ Anamika ಅಲ್ಲಿ ಕೂರಿಸಿ ಅವರಿಗೆ ಚಿಕನ್ ಟಿಕ್ಕಾ ಮಾಡಿ ಕೊಡ್ತಾಳೆ. ಅವರು ಆಹಾ ಓಹೋ ಅನ್ನುತ್ತಾ ತುಂಬಾ ಮೆಚ್ಚಿಕೊಳ್ಳುತ್ತಾರೆ. ಸಮಯ ಕಳೆಯುತ್ತಿದ್ದ ಹಾಗೆ ನಿಧಾನ ನಿಧಾನವಾಗಿ ಬಹಳ ಜನ ಬರಲಿಕ್ಕೆ ಶುರು ಮಾಡುತ್ತಾರೆ. ಹೀಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬಡ ಸೊಸೆ Anamika ಶುರು ಮಾಡಿದ ಚಿಕನ್ ಟಿಕ್ಕಾ ಬಿಸ್ನೆಸ್ ಬಹಳ ಸಂಪಾದಿಸಿಕೊಡುತ್ತದೆ. ಆದ್ದರಿಂದ ಶಾರದಳ ಕುಟುಂಬದಲ್ಲಿ ಏರ್ಪಟ್ಟ ಕಷ್ಟಗಳು ಪೂರ್ತಿಯಾಗಿ ತೊಲಗಿ ಹೋಗುತ್ತೆ. ಒಂದು ದಿನ ಸುಕನ್ಯಳನ್ನು ಮನೆಗೆ ಕರೆಸಿ ಅವಳಿಗೆ ಕೊಡಬೇಕಾದ ಎರಡರಷ್ಟು ದುಡ್ಡನ್ನು ಕೊಡುತ್ತಾಳೆ. ಆಗ ಸುಕನ್ಯಾ ಆನಂದ ಪಡುತ್ತಾ, ಕೊಟ್ಟ ಮಾತನ್ನು ನಿಲ್ಲಿಸ್ಕೊಂಡೆ Anamika, ಎಷ್ಟಾದ್ರೂ ನನ್ನ ಸೊಸೆ ಅಲ್ವೇನಮ್ಮ, ಅದಕ್ಕೆ ಅವಳ ಮಾತನ್ನ ನಿಲ್ಲಿಸ್ತಾಳೆ. Anamika, ನಿನ್ ಹಾಗೆ ಇನ್ಯಾರಾದರೂ ವ್ಯಾಪಾರ ಮಾಡ್ಬೇಕು ಅಂದ್ಕೊಂತಾ ಇರುವವರು ಯಾರಾದ್ರೂ ಇದ್ರೆ ನನ್ಗೆ ಹೇಳು, ಅವರಿಗೆ ನಾನು ದುಡ್ಡಿನ ಸಹಾಯ ಮಾಡ್ತೀನಿ. ಲಾಭ ಬಂದ ತಕ್ಷಣ ನನಗೆ ಎರಡರಷ್ಟು ಕೊಡ್ಬೇಕು, ಲಾಸ್ ಆದ್ರೆ ತೆಗೆದುಕೊಂಡ ದುಡ್ಡು ಮಾತ್ರನೇ ಕೊಡ್ಬೇಕು. ಅದು ನಿನಗ್ ಗೊತ್ತಲ್ವಾ Anamika? ಹೌದು ಸುಕನ್ಯಾ, ಹಾಗೆ ನನ್ನ ಹತ್ರಕ್ಕೆ ಯಾರಾದ್ರೂ ಬಂದ್ರೆ ನಾನು ನಿನ್ನ ಹತ್ರ ಕಳಿಸ್ತೀನಿ ಎಂದು ಹೇಳುತ್ತಲೇ ಸುಕನ್ಯಾ ಸಂಭ್ರಮದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗ Anamika ರಮೇಶ್ ಹಾಗೆ ಮಾವ ಪ್ರಸಾದರ ಜೊತೆ ಹೀಗಂತಾಳೆ, ಮಾವಯ್ಯ ಏನು ಅಂದ್ರೆ ನನ್ನನ್ನು ಕ್ಷಮಿಸ್ಬಿಡಿ, ನಿಮಗೆ ಮೊದಲು ನಾನು ಈ ವಿಷಯ ಹೇಳಲಾರ್ದೆ ಹೋದೆ. ಸೊಸೆ, ಇದರಲ್ಲಿ ಕ್ಷಮಿಸೋದಕ್ಕೆ ನೀನು ಮಾಡಿದ ತಪ್ಪೇನೂ ಇಲ್ಲ ತಾಯಿ. ಒಂದು ವಿಧದಿಂದ ನೀನು ಹೇಳಲಿಲ್ಲ, ಆದ್ರಿಂದಲೇ ಅಲ್ವಾ ನಮ್ಮ ಕುಟುಂಬಕ್ಕೆ ಎಷ್ಟು ಒಳ್ಳೆ ಹೆಸರು ಬಂತು. ಎಲ್ಲ ಆದ್ಮೇಲೆ ಈ ಕ್ಷಮಿಸೋದೇನು Anamika? ಹೌದು ಸೊಸೆ, ನಾನು ನಿಮ್ಮನ್ನ ಕ್ಷಮಾಪಣೆ ಕೇಳಲಿಲ್ಲ ಅನ್ನೋ ದುಃಖ ನನ್ನಲ್ಲಿ ಉಳಿದೋಗಿತ್ತು. ಈಗ ಕೇಳ್ದೆ ಅಲ್ಲ, ಆ ದುಃಖ ಎಲ್ಲ ಹೊರಟೋತು ಮಾವಯ್ಯ. ಅಯ್ಯೋ Anamika, ನೀನು ಯಾರಿಗಾಗಿ ಮಾಡ್ದೆ? ನಮ್ಮ ಕುಟುಂಬಕ್ಕಾಗಿ ಅಲ್ವಾ? ನಮ್ಮ ಕುಟುಂಬ ಆರ್ಥಿಕ ಕಷ್ಟದಿಂದ ಹೊರಗ್ ಬರ್ಬೇಕು ಅಂತಲ್ವಾ? ನೀನು ಮಾಡಿದ ಈ ಕೆಲಸದಿಂದ ಈ ದಿನ ನಾವು ಆರ್ಥಿಕವಾಗಿ ಎಂತಹ ಕಷ್ಟವೂ ಇಲ್ಲದೆ ಸಂತೋಷವಾಗಿ ಬದುಕಬಹುದಾದ ದಿನದವರೆಗೂ ಬಂದಿವಿ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಎಂದು ಹೇಳಿ ಆ ದಿನದಿಂದ Anamika ಶುರು ಮಾಡಿದ ಚಿಕನ್ ಟಿಕ್ಕಾ ವ್ಯಾಪಾರ ಕುಟುಂಬವೆಲ್ಲ ಸೇರಿ ಚೆನ್ನಾಗಿ ಲಾಭನ ತರಿಸಿಕೊಳ್ಳುವ ಹಾಗೆ ನಡೆಸುತ್ತಾ ಇರ್ತಾರೆ. ಅನಾಮಿಕಳಿಗೆ ಬಂದ ಲಾಭದಿಂದ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ.